ಈ ಪತ್ರಿಕಾಗೋಷ್ಠಿ ನನಗೇನು ವಿಶೇಷ ಅಂತ ಅನಿಸಿಲ್ಲ, ಯಾಕೆಂದರೆ ನಾನು ಕೂಡ ನಿಮ್ಮ ಹಾಗೆ ಒಬ್ಬ ಪತ್ರಕರ್ತನೇ ಈಗ ಇಲ್ಲಿ. ಆದರೂ ಕಳೆದ ಎರಡು ವರ್ಷಗಳಿಂದ ಪತ್ರಕರ್ತರ ಸಂಘಕ್ಕೆ ಪತ್ರಿಕೆಯನ್ನು ನಾನು ಕಾಂಪ್ಲಿಮೆಂಟ್ರಿ ಕಾಪಿ ಕಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಮಂದಿ ನೋಡ್ತಾ ಇದ್ದೀರೋ ಏನೋ ಗೊತ್ತಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಜೀವನಾಡಿ ಪತ್ರಿಕೆ ಆರಂಭ ಆಯಿತು. ರಾಜ್ಯ ಮಟ್ಟದ ಪತ್ರಿಕೆಯನ್ನಾಗಿ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪತ್ರಿಕೆಯನ್ನು ಹೊರತಂದಿರುವಂಥದ್ದು. ಪತ್ರಿಕೆಗೆ ಈಗ ಮಂಡ್ಯ ಪ್ರಧಾನ ಕಚೇರಿಯಾಗಿ, ಶಾಖಾ ಕಚೇರಿಗಳಾಗಿ Bengaluru electronic city, Hassan V V Nagar, Bombay Dombivli, ಈ ಮೂರು ಕಡೆ ಈಗಾಗಲೇ ನಾವು ಕಚೇರಿಯನ್ನು ಆರಂಭ ಮಾಡಿ ಅವು ಚಟುವಟಿಕೆಯನ್ನು ನಡೆಸ್ತಾ ಇದ್ದಾವೆ. ಮೊನ್ನೆ ತಾನೇ ಮೂರು ವರ್ಷಗಳನ್ನು ಅತ್ಯಂತ ಯಶಸ್ವಿಯಾಗಿ ಜೀವನಾಡಿ ಪತ್ರಿಕೆ ಮುಗಿಸಿದೆ. ಈ ಮೂರು ವರ್ಷಗಳಲ್ಲಿ ನನ್ನ ಅನುಭವ ಪತ್ರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಇದ್ದದ್ದಕ್ಕಿಂತ ಬಹಳ ವಿಸ್ತಾರವಾಗಿ ನನ್ನ ಅನುಭವ ಆಗಿದೆ ನನಗೆ. ಅಪ್ಪಟ ಕನ್ನಡದ ಪತ್ರಿಕೆ, ಅರವತ್ತ್ನಾಲ್ಕು ಪುಟಗಳ ಪತ್ರಿಕೆ, ಒಳಪುಟಗಳಲ್ಲಿ ಯಾವುದೇ ರೀತಿಯ ಜಾಹೀರಾತುಗಳನ್ನು ಅಪೇಕ್ಷೆ ಪಡದೆ ಈ ತನಕ ಮೂರು ವರ್ಷಗಳ ಕಾಲ ಜಾಹೀರಾತುಗಳಿಲ್ಲದೆಯೇ ನಡೆಸಿಕೊಂಡು ಬಂದಿದ್ದೇನೆ. ಜಾಹೀರಾತುಗಳು ಬೇಕು ಅಂತ ನಾನು ಮನಸ್ಸು ಮಾಡಿದರೆ ಮಂಡ್ಯ ಜಿಲ್ಲೆಯನ್ನು ಸಂಬಂಧಪಟ್ಟ ಹಾಗೆ ಮಂಡ್ಯ, ಮೈಸೂರು, ಬೆಂಗಳೂರು ಮೂರೂ ಜಿಲ್ಲೆಗಳನ್ನು ಒಳಗೊಂಡ ಹಾಗೆ ಮಂಡ್ಯ ಡೈರೆಕ್ಟರಿ ಅಂತೇಳಿ ಎಲ್ಲೋ ಪೇಜಸ್ ಮಾಡಿದ್ದಂಥ ಅನುಭವ ನನ್ನ ಜೊತೆಯಲ್ಲಿ ಇತ್ತು. ನಾಲ್ಕು ಕನ್ನಡ ಡೈರೆಕ್ಟರಿಗಳನ್ನು, ಎರಡು ಇಂಗ್ಲೀಷ್ ಡೈರೆಕ್ಟರಿಗಳನ್ನು ನಾನೀಗಾಗಲೇ ಹೊರತಂದಿದ್ದೇನೆ. ಆ ಸಂಪರ್ಕ ಇನ್ನೂ ನನ್ನ ಜೊತೆಯಲ್ಲಿದೆ. ಜಾಹೀರಾತನ್ನು ನಾನು ಕೇಳಿದ್ರೆ ಧಾರಾಳವಾಗಿ ಕೊಡುವಂಥ ಜಾಹೀರಾತುದಾರರು ಇದ್ದಾರೆ. ಕೃಷ್ಣ ಹೇಳ್ತಾ ನನಗೂ ತೋರಿಸಿ ಸರ್ ಅಂತ. ಆದರೂ ಕೂಡ ಜಾಹೀರಾತು ಬೇಡ, ಜಾಹೀರಾತುಗೋಸ್ಕರ ಪುಟವನ್ನು ವ್ಯರ್ಥ ಮಾಡೋದು ಬೇಡ, ಏನಾದರೂ ವಿಶೇಷವಾದಂಥ ಸುದ್ದಿಗಳಿದ್ದರೆ ಅದನ್ನೇ ಹಾಕೋಣ ನಾವು ಅಂತೇಳಿ ಅಲ್ಲಿಗೆ ಹಾಕ್ಕೊಂಡಿದ್ದೀವಿ. ಬರೀ ಮುಖಪುಟದ ನಾನಾ ವರ್ಣಗಳ ಮೂರು ಪುಟಗಳ ಜಾಹೀರಾತನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಅವು ಏನು ನಾನು ಪ್ರತಿ ತಿಂಗಳು ಬೆನ್ನತ್ಕೊಂಡು ಹೋಗೋದಿಲ್ಲ. ನನ್ನ ಕೈಗೆ ಸಿಕ್ಕಿದ್ದು ಸಿಕ್ಕಲಿಲ್ವಾ ಬೇರೆ ಏನಾದರೂ ವಿಚಾರಗಳನ್ನು ಹಾಕ್ಬಿಡ್ತೀನಿ ನಾನು. ಹಾಗಾಗಿ ಜಾಹೀರಾತುಗಳಿಂದ ದೂರವೇ ಉಳಿದಿರುವಂಥ ಪತ್ರಿಕೆ. ಎರಡನೇದು, ಪತ್ರಿಕೆಗೆ ಇವತ್ತು ರಾಜ್ಯ ಮಟ್ಟದ ಪ್ರತಿಷ್ಠಿತ ಲೇಖಕ ಲೇಖಕಿಯರೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಬರೀತಾ ಇದ್ದಾರೆ, ತುಂಬಾ ಪ್ರೀತಿಯಿಂದ ಬರೀತಾ ಇದ್ದಾರೆ. ಅದೊಂದು ಹೆಮ್ಮೆಯ ವಿಷಯ ನನಗೆ. ಅಲ್ಲಿಂದ ಇಲ್ಲಿ ತನಕ ಪ್ರಕಟಗೊಂಡಂಥ ಲೇಖಕರ ಬರಹಗಳಿಗೆ ಪುಟ್ಟ ಮೊತ್ತದ ಗೌರವ ಸಂಭಾವನೆಯನ್ನು ಕೊಟ್ಕೊಂಡೇ ಬರ್ತಾ ಇದ್ದೀವಿ. ಈ ಮೂರು ವರ್ಷಗಳಲ್ಲಿ ಸುಮಾರು ಮೂರು ಲಕ್ಷ ಚಿಲ್ಲರೆ ಹಣವನ್ನು ಸಂಭಾವನೆಯ ರೂಪದಲ್ಲಿ ನಾವು ಕೊಟ್ಟಿದ್ದೇವೆ. ಇನ್ನು ಮುಂದೆನೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಗರಿಕ ಗರಿಷ್ಠ ಐದುನೂರು ರೂಪಾಯಿಗಳು, ಕನಿಷ್ಠ ನೂರಿಪ್ಪತ್ತೈದು ರೂಪಾಯಿಗಳು. ಒಂದು ಪುಟ್ಟ ಕವಿತೆಗೆ ನೂರಿಪ್ಪತ್ತೈದು ರೂಪಾಯಿಗಳನ್ನು ಕೊಟ್ಕೊಂಡು ಅವ್ರಿಗೊಂದು ಪತ್ರಿಕೆಯನ್ನು ಕೂಡ ಕಳಿಸಿ ಅವರನ್ನು ಉತ್ತೇಜಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹೆಸರು ಮಾಡಿರುವಂಥ ಲೇಖಕರಲ್ಲದೆ ಉದಯೋನ್ಮುಖ ಲೇಖಕರಿಗೆ ಶೇಕಡ ಮೂವತ್ತು ಭಾಗ ಪುಟಗಳನ್ನು ಉದಯೋನ್ಮುಖರಿಗೆ ಮೀಸಲಾಗಿರ್ತಿದ್ದೀವಿ, ಅದನ್ನು ಬರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಪತ್ರಿಕೆಯಲ್ಲಿ ಜಾಹೀರಾತುಗಳು ಹೇಗೆ ಇಲ್ವೋ ರಾಜಕೀಯ ವಿಚಾರಗಳಿಗೆ ಕಾಲು ಪುಟವೂ ಕೂಡ ಜಾಗವನ್ನು ಕೊಟ್ಟಿಲ್ಲ. ರಾಜಕೀಯ ವಿಚಾರಗಳನ್ನು ನಾವು ಬರೆಯೋಲ್ಲ. ಕನ್ನಡ ಸಂಸ್ಕೃತಿಯ ಪ್ರತಿಬಿಂಬ ಅಂತೇಳಿ ಅಡಿ ಟಿಪ್ಪಣಿಯನ್ನು ಹಾಕ್ಕೊಂಡಿದ್ದೀವಿ. ಕರ್ನಾಟಕದ ಭಾರತೀಯ ಸಂಸ್ಕೃತಿ, ಸಾಹಿತ್ಯ, ಸಂಪ್ರದಾಯ, ಪರಂಪರೆ, ಯೋಗ, ಧ್ಯಾನ, ಆರೋಗ್ಯ ಇಂಥ ವಿಚಾರಗಳನ್ನು ಕುರಿತು ಮಾತ್ರ ಪತ್ರಿಕೆಯಲ್ಲಿ ಬರಿತಾ ಹೋಗ್ತಾ ಇದ್ದೀವಿ ನಾವು. ಈಗ ಆರಂಭದಿಂದನೂ ಈ ತನಕನೂ ಕೂಡ ನಮ್ಮ ಪತ್ರಿಕೆಯ ಜೊತೆಯಲ್ಲಿ ಸಲಹಾ ಸಮಿತಿಯ ಸದಸ್ಯರಾಗಿ ಕೈ ಜೋಡಿಸಿರುವಂಥ ರಾಜ್ಯದ ಬೇರೆ ಬೇರೆ ಭಾಗಗಳ ಗಣ್ಯಾತಿ ಗಣ್ಯರು ನಮ್ಮ ಜೊತೆಯಲ್ಲಿದ್ದಾರೆ. ನಿಮ್ಗೆ ಕೊಟ್ಟಿರುವಂಥ ಆ ಪ್ರೆಸ್ ನೋಟ್ನಲ್ಲೇ ಎಲ್ಲ ವಿವರಗಳಿದ್ದಾವೆ. ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಲಹೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಪತ್ರಿಕೆ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ರಾಜ್ಯದ ಎಲ್ಲ ಓದುಗರ ಪ್ರತಿಕ್ರಿಯೆ ಆಗಿದೆ. ಮೂರು ವರ್ಷಗಳನ್ನು ಈ ತಿಂಗಳಿಗೆ ಅಧಿಕೃತವಾಗಿ ಮುಗಿಸಿದ್ದೀವಿ ಈ ಸಂಚಿಕೆಯ ಜೊತೆಯಲ್ಲಿ ಮೂರು ವರ್ಷಗಳನ್ನು. ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿರುವಾಗ ಪತ್ರಿಕೆಯ ಮೂಲಕ ಏನಾದರೂ ಒಂದಷ್ಟು ಕೆಲಸ ಮಾಡಬೇಕು ಹಾಗೆ ಅಂತ ಅನ್ನಿಸ್ತು. ಏನು ಮಾಡ್ಬೋದು? ಎಲ್ಲರೂ ಮಾಡೋದೇ ನಾವು ಸಾಹಿತ್ಯ ಸ್ಪರ್ಧೆಯನ್ನು ಇಡೋಣ.
ಈಗಾಗಲೇ ಒಂದು ಕಾಲದಲ್ಲಿ ಪ್ರಜಾವಾಣಿ ಕಥಾಸ್ಪರ್ಧೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದದ್ದು. ಇವತ್ತದು ಇಪ್ಪತ್ತು ಸಾವಿರ ರೂಪಾಯಿಗಳ ಮೊತ್ತವನ್ನು ಕೊಡೋದ್ರಲ್ಲಿ ಇಳಿದಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮಂಡ್ಯದ ರಾಮಣ್ಣ, ಬೆಸಳ ರಾಮಣ್ಣ ಪ್ರತಿಷ್ಠಾನದವರು ಪ್ರತಿ ವರ್ಷ ಅತ್ಯುತ್ತಮ ಕಥಾ ಸಂಕಲನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಬಹುಮಾನ ಕೊಡ್ತಾ ಇದ್ದಾರೆ. ಈ ಅಂದಾಜನ್ನು ಇಟ್ಟುಕೊಂಡು ನಾವು ಕೂಡ ರಾಜ್ಯ ಮಟ್ಟದ ಸ್ಪರ್ಧೆ ಇದು, ಕನ್ನಡ ಸಣ್ಣ ಕಥಾ ಸ್ಪರ್ಧೆಗೆ ಹದಿನೈದು ಸಾವಿರ ರೂಪಾಯಿ ನಗದು, ಪ್ರಬಂಧ ಸ್ಪರ್ಧೆಗೆ ಹತ್ತು ಸಾವಿರ ರೂಪಾಯಿಗಳ ನಗದು, ಕವನ ಸ್ಪರ್ಧೆಗೆ ಐದು ಸಾವಿರ ರೂಪಾಯಿಗಳ ನಗದು, ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಮತ್ತು ಸನ್ಮಾನ ಇಷ್ಟನ್ನು ಕೂಡ ಇಟ್ಕೊಂಡಿದ್ದೀವಿ. ಈಗಾಗಲೇ ಪ್ರತಿನಿತ್ಯ ಕೂಡ ಎಂಟ್ರೀಸ್ ಬರ್ತಾ ಇದೆ, ತುಂಬಾ ಎಂಟ್ರೀಸ್ ಬರ್ತಾ ಇದೆ. ಇದು ಕೂಡ ಲೇಖಕರನ್ನು ಉತ್ತೇಜಿಸಬೇಕು ಅನ್ನುವಂಥ ದೃಷ್ಟಿ ಒಂದು ಕಡೆ ಆದರೆ, ಪತ್ರಿಕೆಗೂ ಸ್ವಲ್ಪ ಜನಪ್ರಿಯತೆ ದಕ್ಕಲಿ ಅನ್ನುವಂಥ ಉದ್ದೇಶನೂ ಕೂಡ ಒಂದು. ಅದನ್ನು ಪ್ರಾಮಾಣಿಕವಾಗಿ ಹೇಳ್ಕೋಬೇಕು ನಾವು. ಪತ್ರಿಕೆಗೂ ಕೂಡ ಜನಪ್ರಿಯತೆ ಬೇಕು. ಪತ್ರಿಕೆಯನ್ನು ಆರಂಭ ಮಾಡಿ ಲಾಭ ನಷ್ಟ ಈ ವಿಚಾರ ಬಂದಾಗ ನಿಮಗೆಲ್ಲ, ನೀವೆಲ್ಲರೂ ಇದ್ದೀರಿ, ಎಲ್ಲ ನೋಡಿದ್ದೀರಿ, ಅದನ್ನು ನಾನು ಹೇಳಂಗಿಲ್ಲ. ಲಾಭವೋ ನಷ್ಟವೋ ಅದನ್ನು ಹೇಳಂಗಿಲ್ಲ. ಆದರೂ ಲಾಭ ಅಂತೂ ಇಲ್ಲೂ ಇಲ್ಲ, ಇಲ್ಲವೇ ಇಲ್ಲ ಬಿಡಿ, ಲಾಭದ ವಿಚಾರವೇ ಇಲ್ಲ. ಈ ತನಕ ಕೂಡ ಹಾಗೇನೇ ಮಾಡ್ಕೊಂಡು ಬಂದಿದ್ದೀನಿ. ಅದೇನು ಅಂತಂದರೆ, ನಾನು ಬೇಸಿಕಲಿ ಪಿ ಎಸ್ ಡಿಗ್ರಿ ಕಾಲೇಜಿನಲ್ಲಿ ಮೂವತ್ತೈದು ವರ್ಷಗಳ ಕಾಲ ಅಧ್ಯಾಪಕನಾಗಿದ್ದವನು. ಮಂಡ್ಯ, ರಾಮನಗರ ದೊಡ್ಡ ಪ್ರಮಾಣದಲ್ಲಿ ಈ ಎರಡು ಜಿಲ್ಲೆಗಳಲ್ಲಿ ನನ್ನ ಶಿಷ್ಯರಿದ್ದಾರೆ. ಕೇಳಿದ ತಕ್ಷಣ ಸರ್ ಏನು ಹೇಳೋಕೆ ಹೋಗ್ಬೇಡಿ, ನಮ್ಮಿಂದ ಏನಾಗಬೇಕು ಸರ್ ಅಂತ ಕೇಳ್ತಾರೆ. ಈ ಮಟ್ಟಕ್ಕೆ ಶಿಷ್ಯರನ್ನು ಇಟ್ಟುಕೊಂಡಿದ್ದೀನಿ. ಅವರ ಸಹಕಾರ ನನಗೆ ಒಂದು ರೀತಿ ತೀರಾ ಒತ್ತಾಸೆಯಾಗಿದೆ, ಅವರುಗಳ ಸಹಕಾರ. ಮತ್ತು ವಾಣಿಜ್ಯೋದ್ಯಮಿಗಳು ಕೂಡ ಕೊಡ್ತಾ ಇರುವಂಥ ಈ ಜಾಹೀರಾತು ಇದೆಯಲ್ಲ, ಈ ಜಾಹೀರಾತು ನಾನು ಹಾಕ್ಕೊಂಡಿರುವುದೇ ಐವತ್ತು ಸಾವಿರ ರೂಪಾಯಿಗಳು, ಮೂರು ಪುಟಗಳು ಸೇರಿ. ಒಂದೊಂದು ಸಾರಿ ಅದು ಇಪ್ಪತ್ತು ಸಾವಿರಕ್ಕೆ ಮೀಸಲಾಯ್ತದೆ, ಒಂದೊಂದು ಸಾರಿ ಇಪ್ಪತ್ತೈದು ಸಾವಿರ, ಅಕಸ್ಮಾತ್ ಐವತ್ತು ಸಾವಿರ. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತೇಳಿ ಎಲ್ಲವನ್ನೂ ಕೂಡ ಪತ್ರಿಕೆಗೆ ಖರ್ಚು ಮಾಡ್ತಾ ಇರುವಂಥವ್ನು ನಾನು. ಪತ್ರಿಕೆಯ ಕ್ವಾಲಿಟಿ ವಿಚಾರದಲ್ಲಿ ಯಾವುದೇ ರಾಜಿ ಯಾವತ್ತೂ ಯಾವ ಕಾರಣಕ್ಕೂ ಇರೋದಿಲ್ಲ, ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಮತ್ತೆ ಇದೊಂದು ಮಾತನ್ನು ಹೇಳಿದ್ರೆ ಜಂಬ ಅಂತ ಅನ್ಕೋಬಾರ್ದು ನೀವು. ಪತ್ರಿಕಾ ವೃತ್ತಿ ನನ್ನ ಜೀವನದ ಮಾರ್ಗ ಅಲ್ಲ. ನಾನು ನಿವೃತ್ತ ಯು ಜಿ ಸಿ ಪ್ರೊಫೆಸರ್. ನಾನು ಇವತ್ತು ನಾಲ್ಕು ಜನಕ್ಕೆ ನನ್ನ ಕಚೇರಿಯಲ್ಲಿ ನಾನು ಕೆಲಸವನ್ನು ಕೊಟ್ಟಿದ್ದೀನಿ. ನಮ್ಮ ಬಾಬು, ನಾ ಪತ್ರಿಕೆ ಮಾಡೋಕ್ಕೆ ಮುಂಚಿಂದು, ನಾನು ಡೈರೆಕ್ಟ್ರಿ ಮಾಡುವಾಗಿಂದು ನನ್ನ ಜೊತೆಲಿದ್ದಾರೆ. ಹದಿನಾಲ್ಕು ವರ್ಷ ಆಯಿತು ಅವ್ರ ನನ್ನ ಜೊತೆಲಿದ್ದು. ಆ ನಾಲ್ಕು ಜನ ಕೆಲಸ ಕೊಟ್ಟಿದ್ದೀನಲ್ಲ ಅನ್ನುವಂಥ ಒಂದು ಸಮಾಧಾನ ನನಗಿದೆ. ಬಿ ಇ ಓದಿರುವಂಥ ಹೆಣ್ಮಗಳೊಬ್ಬಳು ನನ್ನ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಏನೋ ನಾವೇನೋ ಮೂರೊತ್ತು ತೃಪ್ತಿಯಾಗಿ ತಿಂದು ಉಂಡು ತೇಗುವಂಥ ಸಂಬಳ ಕೊಡ್ತಾ ಇದ್ದೀವಿ ಅನ್ನೋ ಭ್ರಮೆ ಇಲ್ಲ. ಏನೋ ಒಂದಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥದ್ದು. ಇದ್ರ ಜೊತೆಗೆ ಕರ್ನಾಟಕ ಮಾತ್ರ ಅಲ್ಲದೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಮತ್ತು ದೆಹಲಿಗಳಲ್ಲೂ ಕೂಡ ನಮ್ಮ ಪತ್ರಿಕೆಯ ಚಂದಾದಾರರಿದ್ದಾರೆ. ಪ್ರಪಂಚದ ಬೇರೆ ಬೇರೆ ದೇಶಗಳ ಎಪ್ಪತ್ತು ಕನ್ನಡ ಕೂಟಗಳಿಗೆ ನಾವು ಪತ್ರಿಕೆ ಪಿ ಡಿ ಎಫ್ ಕಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವೆಬ್ಸೈಟ್ ಕೂಡ ಆರಂಭ ಮಾಡುವಂಥ ಆಲೋಚನೆ ಇದೆ. ಜೊತೆಗೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು, ಬರುವ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಈ ಕಾರ್ಯಕ್ರಮವನ್ನು ನಾವು ಕರ್ನಾಟಕ ಸಂಘದ ಕೆ ವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಇಟ್ಕೋತಾ ಇದ್ದೀವಿ. ಅಲ್ಲೇ ಯಾಕೆ ಅಂದರೆ ದಿವಂಗತ ನನ್ನ ಮಗ ಎಂ ರವಿಪ್ರಸಾದ್ ಅವರ ನೆನಪಿನಲ್ಲಿ ಈಗಾಗಲೇ ಇದು ಮೂರನೇ ವರ್ಷ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಹವ್ಯಾಸಿ ರಂಗಭೂಮಿಯ ನಟ ಅಥವಾ ನಟಿಗೆ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ. ಆ ಕಾರ್ಯಕ್ರಮ ಅಲ್ಲೇ ನಡೆಯೋದ್ರಿಂದಾಗಿ ಇದನ್ನು ಕೂಡ ಜಾಯಿಂಟಾಗಿ ಅಲ್ಲೇ ಇದನ್ನು ಇಟ್ಕೋತಾ ಇದ್ದೀವಿ. ದಯಮಾಡಿ, ಯಾಕೆಂದರೆ ಇದು ಮಂಡ್ಯ ಮಾತ್ರ ಪ್ರಕಟ ಆಗುವಂಥ ವಿಚಾರ ಅಲ್ಲ, ರಾಜ್ಯದ ಎಲ್ಲ ಕಡೆ ಈ ವಿಚಾರ ಪ್ರಕಟ ಆಗಬೇಕು ಅಂತೇಳಿ ಈಗಾಗಲೇ ರಾಜ್ಯದ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರುಗಳಿಗೆ ನಾನು ಇದೇ ಪ್ರೆಸ್ ನೋಟನ್ನು ಕಳಿಸ್ಕೊಟ್ಟಿದ್ದೀನಿ. ಅವರು ಅವರವರ ಜಿಲ್ಲೆಯಲ್ಲಿ ಪ್ರಕಟ ಮಾಡ್ತಾರೆ. ಬಟ್ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ರಾಜ್ಯ ಮಟ್ಟದ ಪತ್ರಿಕೆಯ ವರದಿಗಾರರು.